ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ರಕ್ಷಣಾ ಸಚಿವಾಲಯದಲ್ಲಿ ವಿವಿಧ ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಗ್ರೂಪ್ ಸಿ ಹುದ್ದೆಗಳಾಗಿವೆ, ಗ್ರೂಪ್ ಸಿ ಸಿವಿಲಿಯನ್ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ SLC 12ನೇ ತರಗತಿ ಪಾಸಾದ, ಡಿಗ್ರಿ ಪಾಸಾದ, ಡಿಪ್ಲೊಮಾ ಕೂಡ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಇರ್ತಕ್ಕಂಥ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗಿದೆ, ಎಜುಕೇಷನ್ ಏನಾಗಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ, ಅರ್ಜಿ ಸಲ್ಲಿಕೆ ಆರಂಭ ಯಾವಾಗ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ವಯೋಮಿತಿ ಎಷ್ಟಿದೆ, ಅರ್ಜಿ ಶುಲ್ಕ ಇದೆಯಲ್ಲೋ, ಎಕ್ಸಾಮ್ ಇದೆಯಲ್ಲೋ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತದೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಫ್ರೆಂಡ್ಸ್, ಇದು ಡಿಫೆನ್ಸ್ ಅಂತ ಆಫೀಸ್ ವೆಬ್ಸೈಟ್ ಇದೆ, ಆನ್ಲೈನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ರಕ್ಷಣಾ ಇಲಾಖೆಯ ನೇಮಕಾತಿ ಆಫೀಸ್ ವೆಬ್ಸೈಟ್ ಇದೆ. ಇವು ರಿಜಿಸ್ಟರ್ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ, ಇಲ್ಲಿ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. ವೆಬ್ಸೈಟ್ ಸರಿಯಾಗಿ ಓಪನ್ ಆಗ್ತಿಲ್ಲ ಅದು. ಇವಾಗ ಇಲ್ಲಿ ನೋಡಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ರಕ್ಷಣಾ ಸಚಿವಾಲಯ ಖಾಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ರಕ್ಷಣಾ ಸಚಿವಾಲಯ ಆಗಿದೆ. ಇಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳು 113 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಅಖಿಲ ಭಾರತ ಇರತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಗ್ರೂಪ್ ಸಿ ಸಿವಿಲಿಯನ್ ಹುದ್ದೆಗಳಾಗಿವೆ. ಫ್ರೆಂಡ್ಸು, ಗ್ರೂಪ್ ಸಿ ಸಿವಿಲಿಯನ್ ಹುದ್ದೆಗಳಾಗಿವೆ. ಸ್ಯಾಲ್ರಿ ಬಂದ್ಬಿಟ್ಟು 18,000ದಿಂದ 92,300 ರೂಪಾಯಿ ಪರ್ ತಿಂಗಳು ಇರ್ತಕ್ಕಂಥ ಸ್ಯಾಲ್ರಿ ಆಗಿದೆ. ಇಲ್ಲಿ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಅಂದರೆ ಹುದ್ದೆಗಳ ಹೆಸರು ಮತ್ತು ಹುದ್ದೆಯ ಸಂಖ್ಯೆ ಎಷ್ಟೆಷ್ಟು ಖಾಲಿ ಅಂತ ಕೂಡ ಕೊಟ್ಟಿದ್ದಾರೆ. ಲೆಕ್ಕ ಪರಿಶೋಧಕ ಒಂದು ಹುದ್ದೆ ಖಾಲಿ ಇದೆ. ಸ್ಟೆನೋಗ್ರಾಫರ್ ಗ್ರೇಡ್ 1 ಒಂದು ಹುದ್ದೆ ಖಾಲಿ ಇದೆ. ಲೋವರ್ ಡಿವಿಷನ್ ಕ್ಲರ್ಕು 11 ಹುದ್ದೆ ಖಾಲಿವೆ. ಸ್ಟೋರ್ ಕೀಪರ್ 24 ಹುದ್ದೆ ಖಾಲಿವೆ. ಛಾಯಾಗ್ರಾಹಕ ಫೋಟೋಗ್ರಫಿ ಒಂದು ಹುದ್ದೆ ಖಾಲಿ ಇದೆ. ಅಗ್ನಿಶಾಮಕದಲ್ಲಿ 5 ಹುದ್ದೆ ಖಾಲಿವೆ. ಅಡುಗೆಯವರು 4 ಹುದ್ದೆ ಖಾಲಿವೆ. ಲ್ಯಾಬ್ ಅಟೆಂಡೆಂಟ್ದಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಮಲ್ಟಿ ಟಾಸ್ಕಿಂಗ್ MTS ಅಲ್ಲಿ 29 ಹುದ್ದೆ ಖಾಲಿವೆ. ಆಮೇಲೆ ವ್ಯಾಪಾರ ಸಂಘದಲ್ಲಿ 31 ಹುದ್ದೆ ಖಾಲಿವೆ. ವಾಷರ್ಮನ್ದಲ್ಲಿ 2 ಹುದ್ದೆ ಖಾಲಿವೆ. ಕಾರ್ಪೆಂಟ್ರು ಜಾಯ್ನರ್ ಹುದ್ದೆಗಳು 2 ಹುದ್ದೆ ಖಾಲಿವೆ. ಟಿನ್ ಸ್ಮಿತ್ ಒಂದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಪೋಸ್ಟ್ ಹೆಸರು ಮತ್ತು ಅರ್ಹತೆ ಕೊಟ್ಟರೆ ಅಪ್ಲೈ ಮಾಡಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂದರೆ ಲೆಕ್ಕ ಪರಿಶೋಧಕ ಹುದ್ದೆಗಳಿಗೆ 12ನೇ ತರಗತಿ ಅಥವಾ ಪದವಿ ಪಾಸರ್ ಅಪ್ಲೈ ಮಾಡ್ಬೋದು. Stenographer, lower division clerk, store keeper ಹುದ್ದೆಗಳಿಗೆ 12ನೇ ತರಗತಿ ಪಾಸಾಗಿರಬೇಕು. ಇನ್ನು ಫೋಟೋಗ್ರಫಿ ಹುದ್ದೆಗಳಿಗೆ 12ನೇ ತರಗತಿ ಅಥವಾ ಡಿಪ್ಲೊಮಾ ಪಾಸಾಗಿರಬೇಕು. ಅಗ್ನಿಶಾಮಕ, ಅಡುಗೆಯವರು, ಲ್ಯಾಬ್ ಅಟೆಂಡೆಂಟು, ಮಲ್ಟಿ ಟಾಸ್ಕಿಂಗು, ಆಮೇಲೆ ವಾಷರ್ಮನ್ ಎಲ್ಲ ಹುದ್ದೆಗಳಿಗೆ SLC ಪಾಸಾದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಈ ಹುದ್ದೆಗೆ ವಯೋಮಿತಿ ಕೊಟ್ಟಿದ್ದಾರೆ. ವಯೋಮಿತಿ ಯಾವುದಂದರೆ ಲೆಕ್ಕ ಪರಿಶೋಧಕ ಹುದ್ದೆಗೆ 30 ವರ್ಷ ಇರಬೇಕು ಮಿನಿಮಮ್ಮು. ಆಮೇಲೆ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ವಿಭಾಗ ಇದು ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ, ಸ್ಟೋರ್ ಕೀಪರು, ಛಾಯಾಗ್ರಾಹಕ ಹುದ್ದೆಗಳಿಗೆ 18ರಿಂದ 27 ವರ್ಷ ಒಳಗಿದ್ದರೂ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅಗ್ನಿಶಾಮಕ ಮತ್ತು ಅಡುಗೆಯವರಿಗೆ 18ರಿಂದ 25 ವಯೋಮಿತಿ ಕೊಟ್ಟಿರ್ತಾರೆ. ಲ್ಯಾಬ್ ಅಟೆಂಡರು 18ರಿಂದ 27, ಮಲ್ಟಿ ಟಾಸ್ಕಿಂಗು ಇವು ವಾಷರ್ಮನ್ ಇವೆಲ್ಲ ಈ ಹುದ್ದೆಗಳಿಗೆ 18ರಿಂದ 25 ವಯೋಮಿತಿ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು.
ಇನ್ನು ಅದೇ ರೀತಿಯಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ. OBC ಅವರಿಗೆ 3 ವರ್ಷ, PH ಅವರಿಗೆ 10 ವರ್ಷ, PH SC ST ಅವರಿಗೆ 15 ವರ್ಷ, PH OBC ಅವರಿಗೆ 13 ವರ್ಷ ಇರ್ತಕ್ಕಂಥ ಒಂದು ನೇಮಕಾತಿ ಸಡಿಲಿಕೆ ಆಗಿದೆ. ಇಲ್ಲಿ ಈ ಹುದ್ದೆಗೆ ಅರ್ಜಿ ಶುಲ್ಕ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಸ್ಯಾಲರಿ ಕೊಟ್ಟಿದ್ದಾರೆ. ಲೆಕ್ಕ ಪರಿಶೋಧಕ ಹುದ್ದೆಗೆ 29,200ರಿಂದ 92,300 ಆಗಿರುತ್ತದೆ. ಸ್ಟೆನೋಗ್ರಾಫರ್ಗೆ 25ರಿಂದ 81,000 ಇರುತ್ತೆ. ಲೋವರ್ ಡಿವಿಷನ್ ಕ್ಲರ್ಕ್ ಎಲ್ಲ ಹುದ್ದೆಗಳಿಗೆ 19ರಿಂದ 63,200 ರೂಪಾಯಿ ಪರ್ ಸ್ಯಾಲರಿ ಇರುತ್ತೆ. ಇನ್ನು ಲ್ಯಾಬ್ ಅಟೆಂಡರು, MTS, ವಾಷರ್ಮನ್ಗೆ 18ರಿಂದ 56,000 ರೂಪಾಯಿ ಸ್ಯಾಲರಿ ಇರುತ್ತೆ. ಈ ರೀತಿ ಸ್ಯಾಲರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ ಇದು. ಅರ್ಜಿ ಸಲ್ಲಿಸುವ ಡೇಟ್ ಕೊಟ್ಟಿದ್ದಾರೆ. 7/1/2025ರಿಂದ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಆರಂಭವಾಗ್ತಿದೆ. 6 ಫೆಬ್ರವರಿ 2025ಕ್ಕೆ ಅರ್ಜಿ ಕ್ಲೋಸ್ ಆಗುತ್ತೆ. ಅಷ್ಟೊತ್ತು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ. ಈ PDFನ ನಮ್ಮ ವಿಡಿಯೋ ಕಡೆ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಅಲ್ಲಿಂದ ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. Department of Government of India ಅಂತ ಕೊಟ್ಟಿದ್ದಾರೆ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂತ. ಇಲ್ಲಿ ಹುದ್ದೆಗಳ ಹೆಸರು, ಆಮೇಲೆ ಪೇಮೆಂಟು, ನಂಬರ್ ಆಫ್ vacancy, ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ಯಾವ್ಯಾವ ಕಾಸ್ಟಿಗೆ ಎಷ್ಟು ಎಷ್ಟು ಪೋಸ್ಟ್ ಖಾಲಿವೆ ಅಂತ ಅದನ್ನು ತಾವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಪ್ರತಿಯೊಂದು ಹುದ್ದೆ ಕೊಟ್ಟರಲ್ಲಿ ಇದನ್ನೆಲ್ಲ ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈ PDF ಕೂಡ ಲಿಂಕಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದು ಕೇವಲ 2 ಪೇಜ್ PDF ಇದೆ. ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ನೋಡ್ಕೋಬೋದು. ಇಲ್ಗಡೆ ರಿಜಿಸ್ಟರ್ ಫಾರ್ ನ್ಯೂ ಯೂಸರ್ ಅಂತ ಕೊಟ್ಟಿದ್ದಾರೆ. ಒಂದು ನಿಮಿಷ. ಇಲ್ಲಿ ರಿಜಿಸ್ಟರ್ ಫಾರ್ ನ್ಯೂ ಯೂಸರ್ ಅಂತ ಕೊಟ್ಟಿದ್ದಾರೆ, ನ್ಯೂ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ಲಾಗಿನ್ ಆಪ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ನ್ಯೂ ಯೂಸರ್ ಅಂತ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿಂದ ತಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದಾಗಿದೆ. ನೆಟ್ವರ್ಕ್ ಸ್ಲೋ ಸ್ಲೋ ಆಗ್ತಾ ಇದೆ. ಇಲ್ಲಿ ನೋಡಿ, ಈ ರೀತಿ ಫಾರ್ಮ್ ಬರುತ್ತೆ. ಇಲ್ಲಿ ನೋಡ್ಕೋಬೋದು, ಡೇಟ್ ಕೊಟ್ಟಿದ್ದಾರೆ 7 ಜನವರಿ 2025, 12 ಗಂಟೆಗೆ ಓಪನ್ ಆಗುತ್ತೆ PM. ಆಮೇಲೆ ಲಾಸ್ಟ್ ಡೇಟು 6/2/2025 ಆಗಿದೆ. ರಾತ್ರಿ 12 ಗಂಟೆ ಕ್ಲೋಸ್ ಆಗುತ್ತೆ. ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸರಿ ಫಸ್ಟ್ ಓದ್ಕೊಳ್ಳಿ, ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟರ್ಸ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಮಾಹಿತಿಯನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಹುದ್ದೆ ಕ್ಲಿಯರ್ ಕೊಟ್ಟಿದ್ದಾರೆ, ಓದ್ಕೊಂಡು. ಇಲ್ಲಿ ಲಾಸ್ಟಿಗೆ ಎಗ್ರಿ ಅಂತ ಹಿಂದಿ, ಇಂಗ್ಲೀಷ್ ಎರಡಲ್ಲೂ ಕೂಡ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಡಿಕ್ಲೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಕಂಟಿನ್ಯೂ ಕೊಟ್ಟಾಗ ಪೇಜ್ ಮುಂದೆ ಹೋಗುತ್ತೆ. ಅದು ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ this is demo ಅಂತ ಕೊಟ್ಟಿದ್ದಾರೆ, ಟೆಸ್ಟ್ ಅಂತ ಕೊಟ್ಟಿದ್ದಾರೆ ಅವರು. ಈ ರೀತಿ ಬರುತ್ತೆ. ಇಲ್ಲಿ ಇದೇ ಫಾರ್ಮ್ ಆಗಿದೆ. ಇಲ್ಲಿ ಇದು ರಿಜಿಸ್ಟ್ರೇಷನ್ ಆಗಿದೆ. ಇಲ್ಲಿ ನಿಮ್ಮ name, verify name, full name, ಆಮೇಲೆ father name, verify father name, father name, mother name, address, marriage ಬಗ್ಗೆ, ಜೆಂಡರು, ಫೋನ್ ನಂಬರು, ಇಲ್ಲಿ ಎಲ್ಲವನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ.
ಇಮೇಲ್ ಹಾಕಿ ಅದಕ್ಕೆ OTP ಹೋಗುತ್ತೆ. OTP ಹಾಕಿದ ನಂತರ ಇದು ಕ್ಯಾಪ್ಚಾ ಇಲ್ಲಿ ಹಾಕಿ ಎರಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದು ಸಬ್ಮಿಟ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಸಬ್ಮಿಟ್ ಮಾಡಿದಾಗ ಅಪ್ಲಿಕೇಶನ್ ಇದು ರಿಜಿಸ್ಟ್ರೇಷನ್ ಸಬ್ಮಿಟ್ ಆಗುತ್ತೆ. ಆಮೇಲೆ ತಾವು ಅರ್ಜಿಯನ್ನು ಮತ್ತೆ ಬ್ಯಾಕ್ ಬಂದು ಇಲ್ಲಿ ಲಾಗಿನ್ ಪೇಜಿಗೆ ಬಂದು ಯೂಸರ್ ID password ಹಾಕಿ ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಮತ್ತು ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಬಂದಿರುತ್ತೆ, ಅದನ್ನ ಹಾಕಿ ಇಲ್ಲಿ ಲಾಗಿನ್ ಅಂತ ಕೊಟ್ಟರೆ ಲಾಗಿನ್ ಆಗುತ್ತೆ. ಅಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದು ಅರ್ಜಿ ನಾಳೆ 7ನೇ ತಾರೀಕಿಂದ ಓಪನ್ ಆಗುತ್ತೆ. ರಿಜಿಸ್ಟರ್ ಮಾಡ್ಕೋಬೋದು. ಅಲ್ಲಿಂದ ತಾವು ಅರ್ಜಿಯನ್ನು, ಇದು ಡೆಮೋ ಕೊಟ್ಟಿದ್ದಾರೆ ಅವರು, ಇನ್ನೂ ಇದು ಒರಿಜಿನಲ್ ಲಿಂಕ್ ಅಲ್ಲ, ಡೆಮೋ ಅಂತ ಕೊಟ್ಟಿದ್ದಾರೆ. 7ನೇ ತಾರೀಕಿಂದ ಲಿಂಕ್ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಲಿಂಕ್ ಸ್ಟಾರ್ಟ್ ಆದ ನಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.